అల్ల కంరే హలో నాలే మూడు గంటకి నేడియాకాలి ఇవట్లే కాల్ండో నర్సిం రాజు నే ఇపిడ్రే నే ఒళ్ళె దొడ్మొన సంగు నర్సిం రాజు నా బతతదివప్ప వరగదులే వరగొకో నా హలో హలో అచ్చి మహమ్మద్ హలో ఏడి గాడిల నిల நான் நரசிம் ಏನ ಒಳ್ಳೆ ದೊಡ್ಡ ಮನುಷ್ಯ ನಿಮ್ಮತ್ರಲಿ ಕೆಲಸಕ್ಕೆ ಯಾಕೆ ಸೇರತರೆ ಎಲ್ಲನೆಲ್ಲ ಕೊಡ್ಕೊಂಡು ತಿರುಗಾಡ ಬಿಟ್ಟು ನರಸಿಂಹರಾಜು ಈಗ ನಾವು ಬರೋವರೆಗೂ ಅಲ್ಲಿ ಇಲ್ಲಿ ತೋಟಕ್ಕೆಲ್ಲ ನುಗ್ಗಿ ಬಿಟ್ಟಿ ತೋಟ ಎಲ್ಲಾ ಹಾಳು ಮಾಡ್ಬಿಡ್ತವೆ ಏ ಜಂಗಿ ಮಾರ್ದ ಮೇಲೆ ಕೊಂತೋರೆ ಆಲೇ ಒಬ್ರು ಹೌದಾ ಓ ನಾನು ಅದಕ್ಕೆ ಅಪ್ಪ ಹೇಳ್ತಿರೋದು ಎಷ್ಟ್ ಬಂದವಂತೆ ಏನ್ ಅರ್ಜಿನೆ ನಾನು ಏನು ಗೊತ್ತಾ ನಾನು ಈಗ ಅರ್ಜೆಂಟ್ ಹಬ್ಬ ಹೋಗಿ ತಗೊಂಡು ಹೋಗಿ ಆನೆ ಒಂದು ಅಷ್ಟೊಂದು ದೀಪಾ ಸ್ವಾಮಿ ನಾವ್ ತಿರುಗಿ ನನ್ಗೆ ಕೊಳ್ಳುಪ್ಪ ಈಜಿ ಬಂದು ಬಿಡ್ತಾವೆ ಯಾರು ಗುರ್ತಿಗಲ್ಲ ನನ್ಗೆ ಆ ಎಂತ ಸಾವು ಕೊಡ್ತಾ ಇದೀನ ನೋಡ್ರಿ ಪಾರ ಹ ಎಲ್ರೂ ಕಾಕ್ ಕಾಕ್ ಎಲ್ಲ ತಿನ್ಕೊಂಡು ಮಳೆ ಕುಂತಿದ್ದೀನಿ ಹೊಟ್ಟೆ ಮೇಲೆ ಇಟ್ಕೊಂಡು ಅಲ್ಲಿ ತಗೊಂಡು ಹೇಳಿ ತಗೊಂಡೋಗಿ

ನಿಮ್ದು ಹುಟ್ಟಿದ ಹಬ್ಬದ ಶುಭಾಶಯಗಳು ನರಸಿಂಹಣ್ಣ ಇಲ್ಲ ಸ್ವಾಮಿ ನಮ್ಮದು ಹುಟ್ಟಿದ ಹಬ್ಬ ನನ್ ಗೊತ್ತಾರೆ ಅದು ಮಾಡೇ ಇಲ್ಲ ನನಗ ಶುಭಾಶಯನೂ ಇಲ್ಲ ಹ್ಯಾಪಿ ಬರ್ತ್ ಡೇ ಟು ಯು ಹ್ಯಾಪಿ ಬರ್ತ್ ಡೇ ಟು ಯು ಹ್ಯಾಪಿ ಬರ್ತ್ ಡೇ ನರಸಿಂಹಣ್ಣ ಹುಟ್ಟಿದ ಹಬ್ಬ ಶುಭಾಶಯಗಳು ಹ್ಯಾಪಿ ಬರ್ತ್ ಡೇ ಟು ಯು ಕೇಕ್ ಕಟ್ ಮಾಡ್ರಿ ಎಲ್ಲ ನರ್ಸ್ ಕೇಕ್ ಕಟ್ ಮಾಡ್ರಿ ಇಲ್ಲ ನೀವು ನಿಮ್ದು ಬರ್ತಡೇ ಇಲ್ಲ ನರಸಿಂಹಣ್ಣಂದು ನರಸಿಂಹಜ ಬಳ್ಳಾಪುರ ಒಳ್ಳೇದ ನಮ್ದೇನ್ ಇಲ್ಲ ನಮ್ ಬರ್ತಾರೆ ಗೊತ್ತಿಲ್ಲ ಸರ್ ನಾವು ಯಾವಾಗ ಹುಟ್ಟಿದೋ ಗೊತ್ತಿಲ್ಲ ನನ್ಗೆ ಯಾವಾಗ ಹುಟ್ಟಿದ ಗೊತ್ತಿಲ್ಲ ಇಲ್ಲ ಗೊತ್ತಿಲ್ಲ ಸರ್ ಎಂದೂ ಮಾಡಿಲ್ಲ ನನ್ಗೆ ಇದೇನು ಇಷ್ಟೊತ್ತಾಗ ಫೋನ್ ಮಾಡಿದಿರ ಹುಟ್ಟಿದಪ್ಪ ಗೊತ್ತಿಲ್ಲ ಅಂತೀರ ಇಲ್ಲ ಫೋನ್ ಮಾಡಿದ್ರಲ್ಲ ಅದಕ್ಕ ಯಾರು ಅಣ್ಣರು ಅಂತ ನಾವು ಮಾಡ್ದ ಸಮ್ ಹನ್ನೆರಡು ಗಂಟೆ ಅದಕ್ ಫೋನ್ ಮಾಡಿದ್ದಾರೆ ಏನ್ ಮಾಡ್ತಿರ ತಲೆ ಮಾತ್ರ ನಿಮ್ಗೆ ಮನಿ ಕಂಡಿದ್ ತಲೆ ನೋವು ತಲೆ ನೋವು ಮನಿ ಕಂಬಿಟ್ಟಿದ್ದು ಈಗ ಎಚ್ಚರಿಕಾ ತೊಂದ ಮಾಡೋಣ ಅಂತ ಇದ್ದ ಸ್ವಾಮಿ ಎಲ್ಲಿ ಈಚೆ ಇದ್ದೀರಾ ಓ ಹೇಳೋ ಹೇಳಿ ಸ್ವಾಮಿ ಬೆಳಿಗ್ಗೆ ಪಾರ್ಟಿ ಎಷ್ಟು ಕಣ ಬೆಳಿಗ್ಗೆ ಏನು ಇಲ್ಲ ಸ್ವಾಮಿ ಆ ಪಾರ್ಟಿ ಪಾರ್ಟಿ ಏನು ಇಲ್ಲ ನಮ್ದು ಮಗಳದು ಇದು ಹದಿನೇಳು ಹದಿನೆಂಟನೇ ತಾರೀಕು ಮದ್ವೆ ಸ್ವಾಮಿ ಅಷ್ಟಿನ್ನೇನು ಇಲ್ಲ ಅಣ್ಣ ನೀವು ಅಷ್ಟು ಕೋಟಿಗೆ ಬದುಕಿದಿರ ಏನ ಪಾರ್ಟಿ ಮಾಡಲಿಲ್ಲ ಅಂದ್ರೆ ಹುಡುಗರೆಲ್ಲ ಆಡಕೊಂಡು ಬಿಡ್ತಾರ ಅಣ್ಣ ಯಾರು ನಿಮಗೆ ಸುಳ್ಳು ಹೇಳಾರ ಸ್ವಾಮಿ ನಾವು ಯಾದು ಬದುಕಿಲ್ಲ ಏನು ಇಲ್ಲ ಒಟ್ಟಿನಲ್ಲಿ ನಾವು बर्थडे ಪಾರ್ಟಿ ಏನು ಮಾಡ್ಕೊಳಲ್ಲ ನಾವು ಅಣ್ಣ ಮಾಡ್ಕަންಬೇಕಾ ಅಣ್ಣ ಯಾಕಣ್ಣ ಏ ಗೊತ್ತಿಲ್ಲ ಸ್ವಾಮಿ ಎಂದೂ ಮಾಡಿಲ್ಲ ನಾವು ಮಾಡ್ಕೇ ನಮಗೆ ಏನು बर्थडेವಲ್ಲ ಅಣ್ಣ ನಿಮ್ಮ ಹೆಂಗುಸ ಹೇಳಿದೇನಾ ನಿಮ್ बर्थडे ಇವತ್ತು ಅಂತ ಖಂಡಿತ ಇಲ್ಲ ಸ್ವಾಮಿ ಅಯ್ಯೋ ಅವ್ರೆ ಉಸ್ ಉಸ್ ಕಿತ್ಕೊಂಡ್ ಮನಿ ಕಂಡ್ ಅವ್ರ ಯಾವ birthday ನು ಇಲ್ಲಾ ನಮ್ದು ಗೊತ್ತಾಗಲ್ಲಾ ಯಾರು ಅಂತ ಹೇಳಿ ಸ್ವಲ್ಪ ನಾನ್ ಗಂಗರಾಜ ಹಾ ಯಾರು ಇವ್ರು ಹ ಇದ್ ಎಂತದು ಹೂನಳ್ಳಿ ಗಂಗರಾಜ್ ಹ್ಮ್ ನಿಂತೋಯ್ತಲ್ ಸ್ವಲ್ಪ ನಾಟಕ ಹನ್ನೊಂದನೇ ತಾರೀಕ್ ನಾಟಕ ಇತ್ತು ನಾಳೆ ನಿಂತೋಯ್ತು ಏನ್ ಮಾಡೋಣ ಬಿಡ್ರಿ ಅತ್ತ. ನಿಮ್ಮ ಹೆಂಗಸ್ರು ಹೇಳಿದ್ರು ಇವತ್ತು ನಮ್ಮ ಮನ್ಯಾಗ ಬುಕ್ತಪ್ಪ ಅಂತ ಇಲ್ಲ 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 ಇದು ಏನು ಪೋಸ್ಟ್ ಪೀಸ್ಟ್ ಆಫೀಸ್ನಿಂದ ದುಡ್ಡು ಗಿಡ್ಡಿ ಬಂದಿದ್ರು ಆ ನಾ ಪೋಸ್ಟ್ ಆಫೀಸಿಂದ ಇರಲಿ ಹಾಂ ನಿಮ್ಮ ಹೆಂಗಸ್ರು ಸಿಕ್ಕ ಕೇಳಿದ್ರಲ್ಲ ನಮ್ಮ ಮತ್ತು ಈಗ ಬ ಟೈ ಫಿಲಮಿಗೆ ಬಂದಿದ್ರು ಮಧ್ಯಾಹ್ನ ಏಡ್ರೆ ನಮ್ಮ ಫಿಲಮ್ಮು ನಮ್ಮದು ತಿಕ್ಕರ್ಕೊಂಡು ಕರ್ಕೊಂಡು ಹಾಕ್ಲಾಗ್ತಿದೆ ಏನಿಲ್ಲ ಏ ಈ ಮದ್ವೆ ಎರಡು ಮದ್ವೆ ಮಾಡ್ದೋ ಒಂದು ಹುಡುಗಂದೇನೋ ಒಂದ ಹತ್ಲು ಅತ್ಲು ಹಾಲ್ದಂಗ ಆಗೋತು ಹಾ ಅದೇನ್ ಲಾ ಯಕ್ರಿಕೆ ಬರಲಿಲ್ಲ ಇದು ಸ್ವಲ್ಪ ದುಡ್ಡು ಕಾಸು ಓ ಹಂಗಾಗಿ ಬೆಳಿಗ್ಗೆ ಬರ್ತೀನ್ರಿ ಬಂದು ಪತ್ರಿಕೆ ಮಾಡ್ಕೊಂಡ್ ಹೋಗೋಣ ಅತ್ತಿ ಕುಡಿಕಿ ಇರೋದಿಲ್ಲ ಮಕ್ಳಿಗೆ ಎಲ್ಬೇಣ ಏ ಏನೂ ಕುಡಿಕಿಲ್ಲ ಏನು ಅಂತದು ಏನದು ಆಟ ತೂಡಿಕೆ ಇದ್ರನ ಕುಡಿಕೋದು ಈಗೆಲ್ಲ ಬಡ್ಡಿ ಬರಲ್ವಾ ಬಡ್ಡಿಗಳು ಅವೆಲ್ಲಾ ಏನ ಅವ್ರು ಬ್ಯಾರೆ ಆ ತರ ಹಿಂಗ ನಿಮ್ಮವ್ವ ಅಕ್ಕ ನಿಕ್ಕೋ ನಿಂತ ಅವ್ನು ಹಿಂಗೆ ಹಿಂಗೆ ಅಂತಾರಲ್ಲ ಅವ್ ನಿಮಗೆ ಹೆಂಗ್ ಕೊಡಲ್ಲ ಸುಮ್ ಏನ್ ಮಾಡೋಣ ಕೊಟ್ಟಿರೋರ್ ಕೊಟ್ಟರು ಸಾಕು ಸೌಮ್ ಹಾ ಕೊಟ್ಟಿರೋರ್ ಕೊಟ್ಟರು ಸಾಕು ಸುಮ್ಮನೆ ಅಷ್ಟ ಹೇಳ ನಿನಗ್ ಯಾರ್ಯಾರು ದುಡ್ಡು ಕೊಡ್ಬೇಕು ಅಂತ ಹೇಳ ಅವ್ರನ್ನ ಇನ್ನು ಐದು ದಿವಸದೊಳಗಾಗಿ ನಿನಗೆ ಎಲ್ಲರೂ ದುಡ್ಡು ತಂದು ಕೊಡಬೇಕು ಹೇಳೋ ಅವ್ರನ್ನೆಲ್ಲ ಆ ಥರ ಮಾಡ್ತಾ ಇದ್ದೀನಿ ನಾನು ಹೇಳೋ ಈಗ ಯಾರ್ಯಾರು ದುಡ್ಡು ಕೊಡಬೇಕು ಮೇನು ಆ ಮೂರು ಹೆಸರುಗಳು ಹೇಳೋ ದುಡ್ಡು ಕೊಟ್ಟು ದುಡ್ಡು ಕೊಡ್ತಾರ ದುಡ್ಡು ಕೊಡಂಗೆ ಮಾಡ್ತೀನಿ ಕಣ ಐದು ದಿವಸದೊಳಗೆ ದುಡ್ಡು ಕೊಡಂಗೆ ಮಾಡ್ತೀನಿ ಕಣ ಹೇಳೋ ನಾನು ಐದು ದಿವಸದೊಳಗೆ ದುಡ್ಡು ಕೊಡಂಗೆ ಮಾಡಲಿಲ್ಲ ಅಂದ್ರೆ ನಾನು ನಿನಗೆ ಯಾವತ್ತೂ ಮತ್ತೆ ಫೋನೇ ಮಾಡಲ್ಲ ಗೊತ್ತಾ ವೆಂಕಟೇಶು ವೆಂಕಟೇಶು ಹಾಂ ವೆಂಕಟೇಶು ರುದ್ರೇಶು ಆ ಆಮೇಲೆ ಇವ್ರು ಸೀನಪ್ಪ ಹ ಆಮೇಲೆ ಇವರು ವೆಂಕಟೇಶನ ಇಂತದು ರುದ್ರೇಶ್ ಹ ವೆಂಕಟೇಶ ರುದ್ರೇಶ್ ಸೀನಪ್ಪ ಸಿನಪ್ಪ ಆಮೇಲೆ ಇವ್ರು ಲಕ್ಷ್ಮಮ್ಮ ಹ ಲಕ್ಷ್ಮಮ್ಮ ಆಮೇಲೆ ರಮೇಶು ಕುಮಾರಪ್ಪರು ಹ ದೊಡ್ಡ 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 ದೊಡ್ಡ

ಅದಕ್ಕೆ ಇವತ್ತು ಅಮಾವಾಸ್ಯೆ ಹನ್ನೆರಡ್ ಗಂಟೆ ಅಲ್ವ ನಾಳೆ ಹನ್ನೆರಡ್ ಗಂಟೆ ಹತ್ ನಿಮಿಷ ಆಯ್ತು ಅದಕ್ಕೆ ಅದಿಕ್ಕೆ ಬರ್ಬೇಕಾರಿ ರೋಡ್ ಅಲ್ಲಿ ಒಂದ್ ಸ್ಮಶಾನ ಸಿಕ್ತು ಹ್ಮ್ ಅದಿಕ್ಕೆ ಇವತ್ ಈಗ ಮಣ್ ಮಾಡಿ ಹೋಗಿದ್ರು ಯಾವ್ದೋ ಒಂದ್ ಎಣಾನ ಎಬ್ರುಸ್ ಕುಂಡ್ರಸಿದೀನಿ ಆ ಯಾವ್ದೋ ಒಂದ್ ಮ ಮಣ್ ಮಾಡ್ ಹೋಗಿದ್ರು ಏ ಅದೊ ತೆಗಿ ಮಗ ಬಿ ಎನ್ ನರಸಿಂಹರಾಜು ರೇ ನಾನ್ ಕಣ್ರಿ ನರಸಿಂಹರಾಜು ರೇ ಯಾರಣ್ಣ ನಾನು ನರಸಿಂಹರಾಜು ಗೊತ್ತಾಗ್ಲಿಲ್ಲ ನಾನ್ರೀ ನರಸಿಂಹರಾಜು ಬಳ್ಳಾಪುರ ಗೊತ್ತಾಗ್ಲಿಲ್ಲ ನಾ ಏ ನಾನೇ ಹೇಳ್ದೆ ಬಿ ಎನ್ ನರಸಿಂಹರಾಜು ನಾನು ಅವ್ನೆ ಬಿ ಎನ್ ನರಸಿಂಹರಾಜು ಬಳ್ಳಾಪುರ ಲೇಟ್ ನರ್ಸಿ ಹಾ ಕರೆಕ್ಟ್ ಮತ್ತೀಗ ನೀವ್ ಯಾರು ಹಾ ನೀವ್ ಯಾರು ನೀವ್ಯಾರು ಸ್ವಾಮಿ ರೇ ನಾವೇ ನೀವ್ ಹೇಳಿದ್ದು ಅಲ್ಲಿ ನೀವ ನೀವ್ ಬಿ ಎನ್ ನರಸಿಂಜು ಲೇಟ್ ಲೇಟ್ ನರಸಿಂಹಪ್ಪ ಬುಗುಣಹಳ್ಳಿ ತಾಲೂಕು ತುಮಕೂರು ಜಿಲ್ಲೆನಳ್ಳಿ ತಾಲೂಕಲ್ಲ ಬುಗುಣಹಳ್ಳಿ ಪೋಸ್ಟ್ ಬುಗುಣಹಳ್ಳಿ ಪೋಸ್ಟ್ ಮನೆ ಮೇಲೆ ವಿಜಯ ಜೂಲಸ್ ಅಂತ ಬರದ ಹಳ್ಳಿ ಮರ ಐತೆ ಮನೆ ಪಕ್ಕ ಮನೆ ತಾವ ಹಳ್ಳಿ ಮರ ಐತೆ ರೋಡ್ ಸೈಡ್ ನಮ್ಮ ಮನೆ ಕರೆಕ್ಟ್ ಅಲ್ಲ ಇದು ಈ ನಮ್ಮನೆ ಹೇಳ್ತಾ ಇದ್ದೀರಾ ನೀವು ನೀವು ಅಡ್ರೆಸ್ ಹೇಳ್ತಾ ಇರೋದು ಇವಾಗ ಅಡ್ರೆಸ್ ಹೇಳ್ತಾ ಇರೋದು ಅಣ್ಣ ನಿಮ್ಮ ಹೇಳಿ ಬಿ ಎನ್ ನರಸಿಂಹರಾಜು ಬಳ್ಳಾಪುರ ಲೇಟ್ ನರಸಿಹಪ್ಪ ಗುಗಿನಹಳ್ಳಿ ಪೋಸ್ಟ್ ತುಮಕೂರು ತಾಲೂಕು ತುಮಕೂರು ಜಿಲ್ಲೆ ಸ್ವಾಮಿ ನಮ್ಮ ಹೆಸರು ಬಿ ಎನ್ ನರಸಿಂಹರಾಜು ಲೇಟ್ ನರಸಿಹಪ್ಪ ಬೋಗುನಹಳ್ಳಿ ತಾಲ್ಲೂಕು ಆ ತುಮಕೂರು ಜಿಲ್ಲೆ ನಮ್ಮ ಮನೆ ಬಳ್ಳಾಪುರದಾಗ ಇರೋದು ನಾವ್ ಕಿವಿಗಾಡ್ ಒಲೆ ಇಕ್ಕಂಡ್ ಗಾಡಿಗೂ ಆಡ್ತೀನ್ ನೋಡಿ ನಾನವನು ಅವನು ಯಾರು ಹೇಳಿ ಮಾತೃಗ್ ಕಾರಣ ಇವ್ರು ಇವರು ಇವ್ರು ಗುಲಾಬಿ ಹೂವಿನವ್ರು ಕಾಂಗ್ರೆಸ್ ಹೂವಿನವ್ರು ಈ ಹ್ಮ್ ನೀವು ಒಲೆ ಇಕ್ಕಂತೀರಲ್ಲಾ ಅವರು ನಾನು ಈ ಮನಸ್ನೇ ಅಲ್ಲ ಆ ನೀವೇ ಅಲ್ಲನಾ ಇವ್ರೆ ಹಾ ನಾಸಿಂಹಣ್ಣ ಅಂದ್ರಿ ಆ ನಾನೇ ನರಸಿಂಹ ಅಲ್ಲ ನಾನು ಇದು ಅಣ್ಣ ನಿಮ್ ಬಗ್ಗೆ ನೀವೇ ಕೆಟ್ಟದಾಗ ಮಾತಾಡ್ಕೊಂಬಳ್ರಿ ಅದೇ ವಿಜಯ್ ಜೂಲಿಯರ್ಸು ಹಳ್ಳಿ ಮರದವ್ರು ಆಮೇಲೆ ಇದು ಎಂತದ್ದು ಕ್ಯೂ ನೀವೇ ಅಂದ್ರೆ ನಾನೇ ಹೇಳಣ್ಣ ನಾನೇ ನರಸಿಂಹರಾಜು ಅಂದ್ರೆ ಎಲ್ಲ ನೀವೇ ಪೂರ್ತಿ ಅಡ್ರೆಸ್ ಹೇಳಿದ್ರಿ ಏ ಅಂಗಲ್ಲಪ್ಪ ಬಿ ಎನ್ ನರಸಿಂಹರಾಜು ಲೇಟ್ ನರಸಿಂಹಪ್ಪ ಹಾ ಬುಗ್ಗುಟ್ನಳ್ಳಿ ಪೋಸ್ಟು ಹಾ ತುಮಕೂರ್ ತಾಲ್ಲೂಕು ತುಮಕೂರ್ ಜಿಲ್ಲೆ ಮನೆ ರೋಡ್ ಪಕ್ಕ ನಮ್ಮ ಮನೆ ಐತಿ ಸೀಟಿನ ಮನೆ ಹೇಳಿ ಬೇ ಅಲ್ಲಿ ನಾಯಿ ಪಡ್ಕಂತಿತ ಅಲ್ಲಿ ಬಿಡ್ಕೊಂತೈತಿ ನಮ್ ಏನಪ್ಪಾ ನಾವು ಶಿವ ಅಂತ ಯಾರೋ ದುಡ್ನಾರ ಪಡ್ನಾರ ಕೊಡೋರು ಅಂತಂದ್ರೆ ಇದು ಇದು ಇದ್ ನೀನೇ ನೀನೆ ಆ ನಮ್ಮನೆ ಮುಂದೆ ಹಳ್ಳಿ ಮರ ಐತಲ್ಲ ರೋಡ್ ಪಕ್ಕದಾಗೆ ಹಳ್ಳಿ ಮರ ಐತಲ್ಲಾ ಹಾ ನಮ್ಮ ಮನೆ ಮುಂದೆ ಒಂದ್ ಕಾರ್ ನಿಂತ್ಕೊಂಡೈತಿ ನೋಡ್ರಿ ಹಾಂ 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 ಅಲ್ವ ನಾವು ಹಾಂ ಹಾಂ ಆಯ್ತು ಸಮಯ ನೀವು ಒಳ್ಳೇದಾಗಲಿ ಏನಕ್ಕೆ ಫೋನ್ ಮಾಡಿದ್ದು ಅದೇ ನಮ್ಮ ಮನೆಗೆ ಒಂದು ಫಂಕ್ಷನ್ ಇತ್ತು ಹಾಂ ಯಾರ ಮನೆಗೆ ನಮ್ಮ ಮನೆಗೆ ಬಳ್ಳಾಪುರದಲ್ಲಿ ಬಳ್ಳಾಪುರದಲ್ಲಿ ಫಂಕ್ಷನ್ ಇರೋದು ವಿಜಯ್ ಜೂಲಿಯರ್ಸು ಆಮೇಲೆ ಅಯ್ಯೋ ಅಯ್ಯೋ ತಾಯಿ ನಾಯ್ ಒಡಿಸಲ್ಲ ಮುಗ ನಾಯ ಏಯ್ ಹಾಂ

ಯಾಕ ನಾ ಇಡನ್ಸಮ್ ಇನ್ನ ನಾವು ಯಾಕೋ ಯಾಕೆ ಈಗ ತಲೆ ಕೆಟ್ಟೋಗ್ತಾ ಇತ್ತು ನನಗೆ ತಲೆ ಕಣ ಕಿಡೋದ್ರಾಗ ಏನಾಯ್ತಣ ನೀವ್ ಕೊಟ್ ನನಿಗ್ ಕೊಡದ ಏನಿಲ್ಲ ನೀವು ನಾನ್ ನಿಮ್ಗ್ ಏನಿಲ್ಲ ಹಿಂಗ ಯಾಕೆ ಹೇಳ್ತೀರಾ ಕರೆಕ್ಟ್ ಆಗಿ ನಾನು ಇವಾಗ ನೀವೆಲ್ಲ ಹೇಳಿದ ಅಡ್ರೆಸ್ ಆರಾಮಾಗಿ ಹಿಂಗ ಊಟ ಮಾಡಿ ಲೇಟ್ ಹಾಕೊಂಡು ಕುಂತಿದಿನಿ ಇವಾಗ ಎಲ್ಲಾ ನೀವ್ ಹೇಳಿದ್ರೆ ಹಣ ಜೀವನ್ದಲ್ಲಿ ಊಟ ತಿಂಡಿ ನೆಮ್ಮದಿ ಆ ಎಲ್ಲಾ ಅವೆಲ್ಲ ಇದು ಮೂರ್ ಹೊತ್ತಿಗೆ ಒಂದಿನ ಊಟ ಮಾಡೋರು ಅದನ್ನೇ ಊಟ ಮಾಡೋದು ಏನೇ ಏನೈತಿ ಸ್ವಾಮಿ ಇದ್ರಾಗೆ ಒಂದಿರ ಬಾಂಧ್ರಿಗ್ ಹೋಗ್ಬೇಕು ಎಲ್ಲಿಗೆ ಊರ್ಗ್ ಹೋಗ್ತೀರಾ ಆ ಈಗ ಬಾಂಧ್ರೆ ಊರ್ಗ್ ಹೋಗ್ತೀರಾ ಅಲ್ಲ ಸ್ವಾಮಿ ನಾವು ಈಗ ಪರಮಾತ್ಮ ಈಗ ಬಾಣಿಂದ ಐವತ್ತಿನಿಂದ ಭೂಮಿ ಮೇಲೆ ಇರೋದು ಅಂತ ಅಂದ್ರೆ ಹೋಗ್ಲೇಬೇಕು ಹ್ಮ್ ಹಾ ಹಾ ಕರೆಕ್ಟ್ ಅದನ್ನ ನಾನು ಹೇಳಿದ್ ಸ್ವಾಮಿ ಹೋಗಂಗಿದ್ರೆ ಹೋಗ್ಬಿಡ್ರಿ ಮತ್ತೆ ಊರಿಗೆ ಊರಿಗೆಲ್ಲ ಹೇಳಿದ್ದಾನು ಊರಿಗೆಲ್ಲ ಇದು ಬಹಳ ಹುಟ್ಟಿಸಿದಾನು ಪರಮಾತ್ಮ ಅವ್ರು ಯಾವಾಗ ಕರ್ಕಂತ ನಾವು ಹಾ ಹ ಇವಾಗ ನಾವು ಬರಲ್ಲ ಅಂತ ಬಿಡ್ತಾರ ಬರಲ್ಲ ಅಂತ ಹೇಳ್ರಿ ನಾವು ನಾನ್ ಬರಲ್ಲ ಅಂತ ಅಂದ್ರೆ ನಂಟರ ಮನೆಗ್ ಬರಲ್ಲ ನೀವು ಇವತ್ತು ದಿನ ಜಾತ್ರೆನೋ ಹಬ್ಬನೋ ಅವ್ರ ದಿನ ಮಾಡ್ಕೊಳ್ರಿ ಅಂತ ಹೇಳ್ಬಹುದು ಆಮೇಲೆ ಇವತ್ತು ಕೆಲ್ಸಕ್ ಬರಲ್ಲ ನನ್ಗೆ ಹುಷಾರಿಲ್ಲ ಅಂತ ಹೇಳ್ಬಹುದು ಇದು ಫೋನ್ ಮಾಡಿ ಹೇಳಕ್ಕೆ ಇವರು ನಮ್ಮನ್ ಭೂಮಿಗೆ ಹುಟ್ಟಿಸಿ ಕಳಿಸವರಲ್ಲ ಪರಮಾತ್ಮ ಓ ನಿಮ್ಮ ತಂದೆ ತಾಯಿ ಹೆಸರು ಹೇಳಿ ನಿಮ್ ತಂದೆ ತಾಯಿ ಹೆಸರು ನರ್ಸಪ್ಪ ಲೇಟ್ ಮತ್ತೀಗ ನೀವೇನು ಹೇಳ್ತಿದ್ದೀರಾ ನಾವು ಹುಡ್ಸರ್ ದೇವ್ರು ಅಂತಿದ್ದೀರಾ ಯಾರು ಇವನು ಕಲ್ಬೇರ್ಕೆ ಸುಖ ಕುಡಿಯ ನನ್ನ ಮಗ ನನ್ನ ಕಾಣುತ್ತೆ ಇವ್ರಿಗೆ ಇವ್ರ ಸ್ವಾಮಿ ಬುದ್ಧಿ ಬುದ್ಧಿ ಅಲ್ಲ ನರಸಿಂಹರಾಜು ಬಳ್ಳಾಪುರ ಏನಪ್ಪ ಹಿಂಗಾಗ್ಬಿಡ್ತು ಕತೆ ಇದೆಲ್ಲ ಉಲ್ಟ ಆಗ್ಬೋದ ಆ ಇದು ಬ ನಾನು ಹುಟ್ಟಿಸ್ತು ನಮ್ ತಂದೆ ತಾಯಿ ಹುಟ್ಟಿಸಿರೋದು ನಾನ್ ಹೇಳಿದ್ದು ಭಗವಂತ ಈಗ ಬಾ ಅಂದ್ರೆ ಇವ್ ನೋಡ್ದ ನಮ್ಮ ಊರಾಗ ಇವತ್ ಮಧ್ಯಾಹ್ನದಾಗ ಇದ್ಕಿದಂಗೆ ಬಂದ್ ಕೆರೆ ಒಳಗ್ ಬಿದ್ದು ಹೋದ್ರ ಆ ಗಾಡಿಯಾಗ ಬಂದು ಎಷ್ಟ್ ಜನ ಇಬ್ರು ಅವಾಗ ಹಂಗೆ ಹೋದ್ ಹೋದ್ಮಕ್ ಕಲ್ಗೊಡ್ಕೊಂಡ್ರು ತಾಂಡ್ ಹೋದ್ರು ಏನಾಗ್ಬೋದ್ರು ಹಾಸ್ಪಿಟ್ಲಿಗೆ ಅವಾಗ ಯಾವ ಊರಾಗೆ ನಮ್ಮೂರ್ ಬಳ್ಳಾಪುರ್ದಾಗ ನಮ್ಮೂರಾಗ ಬಳ್ಳಾಪುರ್ದಾಗ ಏನಾಗಿರ ಅಂತ ಯಾವ ಆಕ್ಸಿಡೆಂಟ್ ಆಗಿಲ್ಲ ಬಿಟ್ರಿ ಇಲ್ಲ ಇಲ್ಲ ಹೊತ್ನ್ಯಾಗ ನಮ್ಮೂರಾಗ ಇವತ್ ಮಧ್ಯಾಹ್ನ ಮೂರ್ ಗಂಟೆ ನಾಲ್ಕು ಗಂಟೆನಾಗ ಅದನ್ ನೋಡಿ ಬಂದು ತಲೆ ಸುತ್ತ ಬಂದಂಗಾಗಿ ಮನೆ ಕಂಡ ನೀವೇಣಾ ನಾವು ರೋಡ್ ಪಕ್ಕನೆ ಇರದ್ ಮ ಗೇಟ್ಗೂ ನಮ್ ಮನೆಗೂ ಹತ್ರನೆ ಅಲ್ಲೇಣಾ ಯಾವ ಊರ್ ನಿಮ್ದು ಒಂದೇ ಆ ನಿಮ್ದ್ ಯಾವ್ ಊರ ಅಣ್ಣ ಓ ಯಾರನ ಇದು ತಲೆ ಲೂಸ್ ಆಗಿರೋರ್ ಇರ್ತಾವ ಮಾತಾಡಿದ್ ಇದ್ ಮಾಡೋದ್ ನಾನ್ ಇನ್ನ ಲೂಸ್ ಆಗಿಲ್ಲ ಈಗ ಲೂಸ್ ಆಗ್ತಾ ಐತೆ ಬಳ್ಳಾಪುರ ನಮ್ದು ಅಗಳ ನಿಮ್ದು ಬಳ್ಳಾಪುರ ಆಗ್ಲಿ ಒಪ್ಕೊಂಡೆ ಮತ್ತೆ ನಮ್ದು ಬಳ್ಳಾಪುರ ಅಲ್ಲ ಪೂರ್ತಿ ನೀನ್ ಅಡ್ರೆಸ್ ನಾನ್ ಇರೋ ಜಾಗ ಎಲ್ಲ ಅಡ್ರೆಸ್ ಹೇಳ್ತಿರ ಯಾವ ಊರು ಅಂದ್ರೆ ಅಣ್ಣಾ ನಮ್ದು ಬಳ್ಳಾಪುರ ಏನ್ ಕಣ ಈ ತರ ಮಾತಾಡ್ತಿದೀನಿ ನೀನು ನಮ್ದು ಬಳ್ಳಾಪುರ ಅದೇ ರೋಡ್ ಪಕ್ಕ ಮನೆ ಐತಲ್ಲ ಸೀಟಿನ ಮನೆ ಅಲ್ಲ ನಮ್ಮದು ಮನೆ ನೀವ್ ಹೇಳಿ ಎಲ್ಲಿರೋದ್ ನೀವು ನಂಗೆ ಗೊತ್ತು ನಮ್ದು ಇದ್ರಲ್ಲಿ ಸಿಂಗಾಪುರದಲ್ಲಿರೋದು ನಮ್ದು ಮನೆ ಸಿಂಗಾಪುರದಲ್ಲಿರೋದು ಇದ್ರಲ್ಲಿ ಸಮುದ್ರದ ಮೇಲ್ಗಡೆ ಇರೋದ್ ನಮ್ ಮನೆ ಓಹ್ ಹಂಗ ಅಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಯ್ತಾ ಕೆರೆತವಾ ಬೊಲ್ಲಾಪುರದಾಗ ಇರೋದು ಅಲ್ಲ ಸ್ವಾಮಿ ಸಿಂಗಾಪುರದಲ್ಲಿ ಸಮುದ್ರದ ಮೇಲೆ ನಿಮ್ ಮನೆ ಇರೋದು ಆ ಸಮುದ್ರ ಕೆರೆ ಇತ್ತ ಅಲ್ಲಿ ಆಕ್ಸಿಡೆಂಟ್ ಆಗಿರೋದಾ ಯಾರಿಗೂ ಮಧ್ಯಾಹ್ನ ಇಬ್ರು ಆಯ್ತು ಅಂದ್ರಲ್ಲ ಡಿಸ್ಟ್ ಕೊಡ್ತಿರ್ಕೊಂತೀನಿ ನನ ಮಗ ಯಾರು ತಲೆ ತಿನ್ನಕ್ ಸಿಗ್ಲ್ವೋನಪ್ಪ ನಾ ತಲೆ ಮಾತ್ರೆ ಐತ ಮಗ ತಲೆನ ಮಾತ್ರೆ ನಾನ್ ನರ್ಸ್ಬಂಗಲ್ಲ ಮನಸ್ಸಲ್ಲ ನಾನು ಆ ನಾ ಗಾಳಿ ಗಾಳಿ ಓ ಗಾಳಿ ಅಂದ್ರೆ ಏರು ಏರಲ್ಲ ಗಾಳಿ ಹಿಡಿದಿದಲ್ಲ ಮನಸ್ಸ್ರಿಗ ಅದು ಮನಸಿಗೆ ಇದು ಗಾಳಿ ಇದ್ರೆ ಎಲ್ಲ ಉಸಿರಾಡೋದು ಓತ್ ಇವತ್ತಿನ ಕಥೆನ ಅಂತ ಯಾರ ಸರಿಯಾದ ಸರಿಯಾದ ಉಳ ಬಿಡ ನೀವು ಸರಿಯಾದ ಉಳ ಅಂದ್ರೆ ರಾತ್ರಿನಾಗೆಲ್ಲ ಯೋಚನೆ ಮಾಡಬಹುದು ಏನ ಉಡ ಬಂದೈತೆ ನಿಮ್ ಮನೆ ಹತ್ರ ಏನ್ ಎಜುಕೇಶನ್ ಇವರು ಎಜುಕೇಶನ್ ಎಷ್ಟು ಮಾಡಿರೋದು ಎಜುಕೇಶನ್ ಅಂದ್ರೆ ಬರವಣಿಗೆ ಎಷ್ಟೇ ಕ್ಲಾಸ್ ಓದಿರೋದು ಬರವಣಿಗೆ ಎಷ್ಟೇ ಕ್ಲಾಸ್ ಬರವಣಿಗೆ ತಗೋಬೋದಿದ್ರ ನಾನು ಸೊನ್ನೆ ಪಾಸ್ ಆಗಿದ್ದೀನಣ್ಣ ಮತ್ತೆ ಅದು ಹಾಂ ಎಲ್ಲಿ ಎಲ್ಲಿ ಓದಿದ್ದು ನೀವು ಹಾಂ ಎಲ್ಲಿ ಓದಿದ್ದು ನಮ್ಮೂರು ಕೆರೆ ಮೇಲೆ ಮತ್ತು ಚೆನ್ನಾಗೆ ಓದಿದ್ರೆ ನಮ್ದು ಇನ್ನು ನಾವು ಎಸ್ ಎಲ್ ಸಿ ಪೇಲು ನಾ ಸೊನ್ನೆ ಪಾಸು ಮತ್ತೆ ಏನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ ಏನು ಕೆಲಸ ಮಿನಿಷ್ಟ್ರು ಕೆಲಸನೋ ಬ್ಯಾಂಕಿಂಗ್ ಕೆಲಸನೋ ಅಥವಾ ಯಾವುದನ್ನ ಪೊಲೀಸ್ ಆಫೀಸ್ ಕಳ್ಸ್ಕೊಬೋದಾಯಿತು ಹೋಗ ಹೋಗಿ ಏನ್ ಮಾಡ್ಬೇಕು ಕೆಲ್ಸಕ್ಕೋಗಿ ಏನ್ ಹೋಗಲ್ಲ ಕೆಲ್ಸಕ್ಕೆ ಒಟ್ಟಿಗೆ ಒಟ್ಟಿಗೆ ಅಣ್ಣ ಹಿಟ್ಟು ಚಪಾತಿ ಮಟನ್ ಚಿಕನ್ನು ಫಿಶ್ ಚಿಕನ್ ಮಟನ್ ಏಡಿಕಾಯಿ ಆಮೇಲೆ ತರಕಾರಿ ಆಲೂಗಡ್ಡೆ ಬದನೆಕಾಯಿ ಕ್ಯಾರೆಟು ಆಲೂಗೆಡ್ಡೆ ಬದನೆಕಾಯಿ ಟೊಮೊಟೊ ಸೊಪ್ಪು ಹುಳ್ಳಿಕಾಯಿ ಬದನೆಕಾಯಿ ಕ್ಯಾರೆಟು ಹುಳ್ಳಿಕಾಯಿ ಹೊಸಪ್ಪು ಕೊತ್ತಂಬರಿ ಪುದೀನಾ ಮೆಂತೆ ಸೊಪ್ಪು ಸೊಪ್ಪು ಯಾರು ಮಾತಾಡಿದ್ರೆ ಕಿಕ್ಳಿದಂಗಿರೋ ಚಾನ್ಸೇ ಇಲ್ಲ ಇವತ್ತು ನನ್ಗೆ ಕಿಕ್ಳಸ ಬಿಡಲ್ಲ ಕಾಣುತ್ತೆ ನೀವು ಯಾವ್ದೋ ನಂಬರ್ಗೆ